ಎಲ್ರಿಗೂ ನಮಸ್ಕಾರ. ಸಿರಿವ ವಸಿಂಡ ಶಿರಾಯಿಂದ. ಶಿರಾ ತಾಲೂಕಿನ ಜನತೆಗೆ ಒಂದು ಖುಷಿ ಸುದ್ದಿ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಖುಷಿ ಸುದ್ದಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಐಫೋನ್ ಮೊಬೈಲ್ ಇಂಡಸ್ಟ್ರಿಲಿ ನಂಬರ್ 1 ಬ್ರ್ಯಾಂಡ್ ಐಫೋನ್. ಐಫೋನ್ ಅವರು ಹೊಸ ಮಾಡಲ್ ಲಾಂಚ್ ಮಾಡ್ತಾ ಇದ್ದಾರೆ. ಯಾವುದು ಅಂದ್ರೆ ಐಫೋನ್ 16, 16 ಪ್ಲಸ್, 16 ಪ್ರೋ, 16 ಪ್ರೋ ಮ್ಯಾಕ್ಸ್ ಅಂತ. ಈ ನಾಲ್ಕು ವೇರಿಯಂಟು, ಈ ನಾಲ್ಕು ಕಲರ್ ಬರುತ್ತೆ. ಇದರಲ್ಲಿ ಬ್ಲಾಕ್ ಬರುತ್ತೆ, ವೈಟ್ ಬರುತ್ತೆ, ರೆಡ್ ಬರುತ್ತೆ, ಪಿಂಕ್ ಬರುತ್ತೆ. ಈ ನಾಲ್ಕು ಕಲರ್ ನಮ್ಮ ಅಂಗಡಿ ಸಿಗುತ್ತೆ. ಅಂದ್ರೆ ನೀವು 128 GB ತಗೋಬೋದು, 512 GB ತಗೋಬೋದು, 256 GB ಸಿಗ್ಬೋದು. ಈ ನಾಲ್ಕು ವೇರಿಯಂಟ್ ನಮ್ಮ ಅಂಗಡಿ ಸಿಗ್ತಾ ಇದೆ. ಅದೇ ರೀತಿ ಈ ಐಫೋನ್ ಎಲ್ಲರೂ ಕನ್ಸಿರುತ್ತೆ ಒಂದು, ನಾನು ಒಂದು ಐಫೋನ್ ತಗೋಬೇಕು ಅಂತ. ಐಫೋನ್ಗೆ ಬಂಡವಾಳ ಹೆಂಗಪ್ಪ, ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬೇಕು ಅಂತ. ಅದ್ರ ಬಗ್ಗೆ ಯೋಚನೆ ಬಿಟ್ಬಿಡ್ರಿ. ನಮ್ಮ ಅಂಗಡಿಯಲ್ಲಿ ಈಸಿ EMI, ಅಂದ್ರೆ ಪ್ರತಿ ತಿಂಗಳು ಅಂದ್ರೆ ಒಂದು 3,000 ರೂಪಾಯಿ, 4,000 ರೂಪಾಯಿ ಕಟ್ಬಿಟ್ಟು ಈಸಿ EMI ತರ ಮಾಡ್ಕೊಡ್ತಾ ಇದೀವಿ. ಅದೇ ರೀತಿ ನಾವು ಆನ್ಲೈನ್ ರೇಟ್ಗೆ ಕೊಡ್ತಾ ಇದೀವಿ. ನೀವು ಆನ್ಲೈನ್ ಹೇಳ್ಬೋದು, ಕೆಲವು ಕಸ್ಟಮರ್ ಹೇಳ್ತಾರೆ ಆನ್ಲೈನ್ ಜಾಸ್ತಿ ರೇಟ್ ಸಿಗುತ್ತೆ ಅಂತ. ನಾವು ಈ ಐಫೋನ್ ಅನ್ನ ಆನ್ಲೈನ್ ರೇಟ್ಗೆ ಕೊಡ್ತಾ ಇದೀವಿ. ಜೊತೆಗೆ ವಿತ್ ಆಫರ್ಸ್ ಕೊಡ್ತೀವಿ. ಏನ್ ಆಫರ್ ಕೊಡ್ತಾ ಇದೀವಿ ಅಂದ್ರೆ ಫೈರ್ ಬೋಲ್ಟ್ ವಾಚ್, 8,999 MRPಯ ಫೈರ್ ಬೋಲ್ಟ್ ವಾಚ್ ಕೊಡ್ತಾ ಇದೀವಿ. ಅಥವಾ ಅದೇ ರೀತಿ ಬೋಟ್ ಬೋಟ್ ಬಡ್ಸ್ ಸಹ ಕೊಡ್ತಾ ಇದೀವಿ. ಅದೇ ರೀತಿ ನಮ್ಮ ಅಂಗಡಿಲಿ ಐಫೋನ್ ಅಡಾಪ್ಟರ್ ಸಹ ಸಿಗ್ತಾ ಇದೆ, ಒರಿಜಿನಲ್ ಅಡಾಪ್ಟರ್. ನೀವು ಈ ಸೀರಿಯಲ್ ನಂಬರ್ ಹಾಕ್ಬಿಟ್ಟು ಚೆಕ್ ಮಾಡ್ಬಿಟ್ರೆ ಒರಿಜಿನಲ್ ಡೂಪ್ಲಿಕೇಟ್ ಸಿಗ್ತದೆ. ಮಾರ್ಕೆಟ್ ಅಲ್ಲಿ ಡೂಪ್ಲಿಕೇಟ್ ಸಿಗ್ತದೆ, ನಮ್ಮ ಅಂಗಡಿಯಲ್ಲಿ ಒರಿಜಿನಲ್ ಸಿಗ್ತಾ ಇದೆ. ನೀವು ಸಹ ಕರೆ ಮಾಡಿ ಬುಕ್ ಮಾಡಬೇಕು ಅಂದ್ರೆ ನಮ್ಮ ನಂಬರ್ 99808078 7ಗೆ ಕಾಲ್ ಮಾಡಿ ಬುಕ್ ಮಾಡಿ.
ಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ ಸಿದ್ಧ ಚರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ.
ಸಿದ್ಧ ಚರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ. ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ.
ಮುಖ್ಯ ಕೇಂದ್ರ ಪಟ್ಟನಾಯಕನಹಳ್ಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಮೇಲ್ಕಂಡ ಸಂಘದ 2023-24ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ. ದಿನಾಂಕ 24-9-2024ನೇ ಮಂಗಳವಾರ, ಸಮಯ ಬೆಳಗ್ಗೆ 11:30ರಿಂದ, ಸ್ಥಳ ಸಂಘದ ಕಚೇರಿ ಆವರಣ, ಕಾಮಗೊಂಡನಹಳ್ಳಿ. ಆರ್ಥಿಕ ನೆರವು ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ, ಶಿರಾ ಶಾಖೆ. ಕಾರ್ಯಕ್ರಮಗಳು ಮತ್ತು ವಿಷಯಗಳು: ದೇವತಾ ಪ್ರಾರ್ಥನೆ ಮತ್ತು ಸ್ವಾಗತ ಭಾಷಣ, ವಾರ್ಷಿಕ ಸದಸ್ಯರ ಸಭೆಯನ್ನು ಕರೆದಿರುವ ಬಗ್ಗೆ ನೋಟಿಸ್ ಓದುವುದು ಮತ್ತು ದಾಖಲಿಸುವುದು, 2023-24ನೇ ಸಾಲಿನ ಆಡಿಟ್ ಆದ ಜಮಾ ಖರ್ಚು, ಲಾಭ ನಷ್ಟ, ವ್ಯಾಪಾರ ತತ್ತೆ ಮತ್ತು ಆಸ್ತಿ ಜವಾಬ್ದಾರಿ ತತ್ತೆಯನ್ನು ಓದಿ ಅಂಗೀಕರಿಸುವ ವಿಚಾರ.
6,484. ಇತರೆ ನಿಧಿಗಳು 50,86,166 ರೂಪಾಯಿ 66 ಪೈಸೆ. ಪಡೆದ ಸಾಲಗಳು 5,99,35,000. ಠೇವಣಿಗಳು 36,25,243. ಸಿಬ್ಬಂದಿ ಠೇವಣಿಗಳು 18,54,844. ಸಾಲದಿಂದ ಸಾಲ ಮತ್ತು ಸಹಾಯಧನ 28,59,696. ಇತರೆ ಜವಾಬ್ದಾರಿಗಳು 97,844 ರೂಪಾಯಿ 61 ಪೈಸೆ. ಅವಕಾಶಗಳು 22,48,286 ರೂಪಾಯಿ. ಆಸ್ತಿ ವಿವರಗಳು: ನಗದು ಶುಲ್ಕ 12,341 ರೂಪಾಯಿ. ಬ್ಯಾಂಕ್ ಲೆಕ್ಕಗಳು 21,94,215 ರೂಪಾಯಿ 42 ಪೈಸೆ. ಹೂಡಿಕೆಗಳು 1,90,93,084 ರೂಪಾಯಿ 20 ಪೈಸೆ. ಸದಸ್ಯರಿಂದ ಬರಬೇಕಾದ ಸಾಲಗಳು 6,16,48,219 ರೂಪಾಯಿ. ಚರ ಮತ್ತು ಸ್ಥಿರಾಸ್ತಿಗಳು 34,11,659 ರೂಪಾಯಿ 21 ಪೈಸೆ. ಇತರೆ ಬರಬೇಕಾದವುಗಳು 1,62,759 ರೂಪಾಯಿ, 4,45,117 ರೂಪಾಯಿ 33 ಪೈಸೆ. ಒಟ್ಟು ಜುಮ್ಲಾ 8,65,22,268 ರೂಪಾಯಿ 83 ಪೈಸೆ.
ಸಹಕಾರಿ ಸಂಘ ಅತ್ಯಂತ ಸುವ್ಯವಸ್ಥಿತವಾಗಿ ಬಹುಶಃ ದಿವಂಗತ ರಾಮಕೃಷ್ಣಪ್ಪನವರು ಏನು ಒಂದು ದಾರಿಯನ್ನು ಹಾಕ್ಕೊಟ್ಟಿದ್ರು, ಅವರ ಮಾರ್ಗದರ್ಶನದಲ್ಲಿ ಸಂಘ ನಡ್ಕೊಂಡು ಹೋಗ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ. ಈ ಸಂಘದಿಂದ ನಾನು ಅತ್ಯಂತ ಹತ್ತಿರದಿಂದ ನೋಡ್ಕೊಂಡ್ಬಂದಂಥ ಸಂದರ್ಭದಲ್ಲಿ ಅನೇಕ ಏಳು ಬೀಳುಗಳನ್ನು ಕಂಡಾಗ್ಯೂ ಸಮೇತ ಸಂಘ ತನ್ನದೇ ಆದಂಥ ಛಾಪನ್ನು ಮೂಡಿಸ್ಕೊಂಡು ಅತ್ಯಂತ ಸುಸಜ್ಜಿತವಾಗಿ ಕಾರ್ಯನಿರ್ವಹಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ. ಇವತ್ತು ಈ ಸಂಘದಲ್ಲಿ ಸುಮಾರು 6 ಕೋಟಿ 86 ಲಕ್ಷ ರೂಪಾಯಿಗಳ ಕೆಸಿಸಿ ಸಾಲವನ್ನು ನೀಡಿದ್ದು, ಬಹುಶಃ ಇದು ತಾಲೂಕಿನಲ್ಲಿ ದಾಖಲೆಯನ್ನು ನಿರ್ಮಾಣ ಮಾಡಿದಂಥ ಸಂಘ ಒಂದು. ಫಸ್ಟು ಹುಣಸೆಹಳ್ಳಿಯನ್ನು ಬಿಟ್ಟರೆ ಎರಡನೇದು ಕಾಮಗೊಂಡನಹಳ್ಳಿ ಸಂಘ ದಾಖಲೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸಂಘ ಅಂತ ನಾನಾದರೂ ಸಮೇತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಅತ್ಯಂತ ಹೆಮ್ಮೆಯಿಂದ ಇಚ್ಛೆ ಪಡ್ತು. ಇವತ್ತು ಸುಮಾರು 10 ಲಕ್ಷ ರೂಪಾಯಿಗಳ ಬಳಕೆ ಸಾಲವನ್ನು ನೀಡಿದ್ದು, ಇವತ್ತು ಸುಮಾರು 3.5 ಲಕ್ಷ ರೂಪಾಯಿಗಳ ವಾಹನ ಸಾಲವನ್ನು ನೀಡಿದ್ದು, ಇವತ್ತು ಸುಮಾರು 2.5 ಲಕ್ಷ ರೂಪಾಯಿಗಳ ಚಿನ್ನಾಭರಣವನ್ನು ಸಾಲವನ್ನು ನೀಡಿದ್ದು, ಯಾವುದೇ ಸಾಲಗಳು ಸುಸ್ತಿ ಆಗದ ರೀತಿಯಲ್ಲಿ ಆ ಸಾಲಗಳನ್ನೆಲ್ಲನ ವಸೂಲಿ ಮಾಡೋದ್ರಲ್ಲಿ ಆಡಳಿತ ಮಂಡಳಿಯವರು ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ಕೊಂಡು ಬಂದು, ಇವತ್ತು ಆಡಳಿತ ಮಂಡಳಿಯವರು ಸಮೇತ ಅತ್ಯಂತ ಚುರುಕಾಗಿ ಕಾರ್ಯನಿರ್ವಹಣೆ ಮಾಡಿರೋದ್ರಿಂದ ಇಲ್ಲಿಂದ ಸಿಬ್ಬಂದಿ ವರ್ಗದವರು ಸಮೇತ ಅದೇ ರೀತಿ ಸಂಘದ ಶ್ರೇಯೋಭಿವೃದ್ಧಿಗೆ ಕಾರಣೀಭೂತರಾಗಿದ್ದಾರೆ. ನಾನು ಸಮೇತ ನಿರ್ದೇಶಕನಾದಂಥ ಸಂದರ್ಭದಲ್ಲಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಅನೇಕ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದ್ದು, ಸುಮಾರು ನಮ್ಮ ಗುಂಡಣ್ಣವ್ರು ಹೇಳ್ತಿದ್ರು, 1 ಕೋಟಿ ಸಾಲನೇ ಮನ್ನಾ ಆಗ್ತಾ ಇರಲಿಲ್ಲ, ಅವತ್ತು ಸಾಲ ಕೊಡಿಸ್ತೇ ಹೋಗಿದ್ರಿ ಅಂತ ಹೇಳಿ. ಅವತ್ತು ಸಮೇತ ಇದು ನನ್ನದೇ ಆದಂಥ ಸಂಘ, ಈ ಸಂಘಕ್ಕೆ ನನ್ನ ಯಾವತ್ತೂ ಸಮೇತ ತೊಡಗಿಸ್ಕೊಂಡಿರಬೇಕು ಅಂತ ಹೇಳಿ ಅತ್ಯಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಈ ಸಂಘದ ಶ್ರೇಯೋಭಿವೃದ್ಧಿಗೆ ನಾನು ಸಮೇತ ಕಾರಣೀಭೂತನಾಗಿದ್ದು, ವೃದ್ಧಿಗೆ ಇನ್ನೂ ಅನೇಕ ಏನು ನಮ್ಮಿಂದ ಆಗ್ತಕ್ಕಂಥ ಯಾವುದೇ ರೀತಿಯ ಸಹಾಯವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿ.
ವಿಭಜನೆ ಆಗಿದ್ದಾವೆ. ಎರಡು, ಒಂದು ಸೊಸೈಟಿ ಆಗೈತೆ, ಇನ್ನೊಂದು ಆಗುತ್ತೆ. ಆದಮೇಲೆ ಸಾಲ ಕೊಡ್ತೀವಿ ಅಂತಂದು ಹೇಳಿದ್ದಾರೆ ಸಾರು. ಬೇಕಾದ್ರೆ ಅವತ್ತು ಸಾಲನ ಕೊಡ್ಸೋಣ ಎಲ್ಲರಿಗೂ.